ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘಮಾಸ, ಶುಕ್ಲಪಕ್ಷ, ಚತುರ್ದಶಿ ತಿಥಿ, ಪುನರ್ವಸು ನಕ್ಷತ್ರ, ಶನಿವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಎನ್ಸಿಬಿ ಅಧಿಕಾರಿಗಳ ದಾಳಿ ನಂತರ ಮೈಸೂರು ನಗರಾದ್ಯಂತ ಪೊಲೀಸ್ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಮೈಸೂರಿನಲ್ಲಿ ಡ್ರಗ್ಸ್ ಶಂಕೆ ಹಿನ್ನೆಲೆ ಡ್ರಗ್ಸ್ ಹಂಟ್, ಫ್ಯಾಕ್ಟರಿಗಳು, ಗೋದಾಮುಗಳಲ್ಲಿ ಶ್ವಾನದಳ ಸರ್ಚಿಂಗ್. ಹಾಸನದಲ್ಲಿ ಕಳ್ಳರ ಹಾವಳಿ, ಶಿಕ್ಷಕರ ಕಾಲೋನಿಯಲ್ಲಿ ಮನೆ ಮತ್ತು ಅಂಗಡಿಗೆ ಕನ್ನ, ನಗರದಲ್ಲಿ ಕಳ್ಳತನ ಹೆಚ್ಚಳ, ಪೊಲೀಸರ ಕಾರ್ಯಕ್ಷಮತೆ ಕುರಿತು ಸಾರ್ವಜನಿಕರ ಅಸಮಾಧಾನ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೊರಡಿಸಿರುವ ಸುತ್ತೋಲೆ ವಿರುದ್ಧ ಕಾಂಗ್ರೆಸ್ ಶಾಸಕ ಕೆಎಂ ಶಿವಲಿಂಗೇಗೌಡ ತೀವ್ರ ಆಕ್ರೋಶ. ಶಿಫ್ಟ್ ವೈಸ್ ವೈದ್ಯರನ್ನು ನಿಯೋಜಿಸಲು ಸಲಹೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನ ಹೆಬ್ಬಾಳ ಕೈಗಾರಿಕಾ ಪ್ರದೇಶದಲ್ಲಿ ಡ್ರಗ್ಸ್ ಚಟುವಟಿಕೆ ಶಂಕೆಯ ಹಿನ್ನೆಲೆಯಲ್ಲಿ ಎನ್ಸಿಬಿ ಅಧಿಕಾರಿಗಳ ದಾಳಿ ನಂತರ ಮೈಸೂರು ನಗರಾದ್ಯಂತ ಪೊಲೀಸ್ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಡ್ರಗ್ಸ್ ಜಾಲವನ್ನು ಭೇದಿಸುವ ಉದ್ದೇಶದಿಂದ ವಿಶೇಷ ತಂಡಗಳನ್ನು ನಿಯೋಜಿಸಲಾಗಿದ್ದು, ಹೆಬ್ಬಾಳದ ಹಲವು ಫ್ಯಾಕ್ಟರಿಗಳು ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ತೀವ್ರ ತಪಾಸಣೆ ನಡೆಯುತ್ತಿದೆ. ಶ್ವಾನದಳವನ್ನು ಬಳಸಿಕೊಂಡು ಗೋದಾಮುಗಳು, ಫ್ಯಾಕ್ಟರಿ ಆವರಣ, ವಾಹನಗಳು ಮತ್ತು ಅನುಮಾನಾಸ್ಪದ ಸ್ಥಳಗಳಲ್ಲಿ ಪರಿಶೀಲನೆ ನಡೆಸಲಾಗುತ್ತಿದೆ. ಖಾಕಿ ಪಡೆ ಕಾರ್ಮಿಕರು ಹಾಗೂ ಸ್ಥಳೀಯರ ವಿಚಾರಣೆ ನಡೆಸುತ್ತಿದ್ದು, ಯಾವುದೇ ಅಕ್ರಮ ಚಟುವಟಿಕೆ ಪತ್ತೆಯಾದರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ನಗರದಲ್ಲಿ ಭದ್ರತೆ ಮತ್ತಷ್ಟು ಬಲಪಡಿಸಲಾಗಿದೆ. ಮೈಸೂರು ದಸರಾ ಕುಸ್ತಿ ಪರಂಪರೆಗೆ ಜೀವ ತುಂಬಿದ್ದ ಹೆಸರಾಂತ ಕುಸ್ತಿಪಟು ಟೈಗರ್ ಬಾಲಾಜಿ ಅವರು ಅರವತ್ತೇಳು ವರ್ಷಕ್ಕೆ ವಿಧಿವಶರಾಗಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಚಿಕಿತ್ಸೆ ಪಡೆಯುತ್ತಿದ್ದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಕುಸ್ತಿ ಪಂದ್ಯಗಳಲ್ಲಿ ಭಾಗವಹಿಸಿದ್ದ ಟೈಗರ್ ಬಾಲಾಜಿ ನಾಡಹಬ್ಬ ಮೈಸೂರು ದಸರಾದ ವಜ್ರಮುಷ್ಟಿ ಕುಸ್ತಿಗೆ ಅನೇಕ ಪೈಲ್ವಾನರನ್ನು ತರಬೇತುಗೊಳಿಸಿ ಕುಸ್ತಿ ಪರಂಪರೆಯನ್ನು ಜೀವಂತವಾಗಿಟ್ಟಿದ್ದರು. ಅವರ ನಿಧನದಿಂದ ಕುಸ್ತಿ ಅಭಿಮಾನಿಗಳು, ಪೈಲ್ವಾನರು ಹಾಗೂ ಕ್ರೀಡಾ ವಲಯದಲ್ಲಿ ತೀವ್ರ ಶೋಕ ವ್ಯಕ್ತವಾಗಿದೆ. ದಸರಾ ಕುಸ್ತಿಗೆ ಜೀವ ಕೊಟ್ಟ ಕುಸ್ತಿ ಅಖಾಡದ ಟೈಗರ್ ಇನ್ನಿಲ್ಲ ಎಂಬ ನೋವು ಎಲ್ಲೆಡೆ ಮನೆ ಮಾಡಿದೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ನಗರದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ನಗರದ ಶಿಕ್ಷಕರ ಕಾಲೋನಿ ಮೊದಲ ಹಂತದ ಮೈನ್ ರಸ್ತೆಯಲ್ಲಿರುವ ನಟರಾಜ್ ಅವರ ನಿವಾಸ ಹಾಗೂ ಮನೆಗೆ ಹೊಂದಿಕೊಂಡ ಅಂಗಡಿಯಲ್ಲಿ ತಡರಾತ್ರಿ ಕಳ್ಳತನ ನಡೆದಿದೆ. ಮನೆಯ ಮಾಲೀಕರು ಕಳೆದ ಎರಡು ದಿನಗಳಿಂದ ಮನೆಯಲ್ಲಿ ಇರಲಿಲ್ಲ ಎಂಬುದನ್ನು ಗಮನಿಸಿದ ಕಳ್ಳರು ಈ ಅವಕಾಶವನ್ನು ಬಳಸಿಕೊಂಡು ಕೈಚಳಕ ತೋರಿದ್ದಾರೆ. ಇಂದು ಮನೆಗೆ ಮರಳಿದಾಗ ಕಳ್ಳತನವಾಗಿರುವುದು ಪತ್ತೆಯಾಗಿದೆ. ತಕ್ಷಣ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಳ್ಳರನ್ನು ಪತ್ತೆಹಚ್ಚಲು ತನಿಖೆ ಆರಂಭಿಸಲಾಗಿದೆ. ನಗರದಲ್ಲಿ ಭದ್ರತೆ ಬಲಪಡಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಮತ್ತೆ ಈಗ ಮುಂಚೆ ತೆಗ್ದಿರ್ಲಿಲ್ವಾ?
ಎರಡು ಸೈಡ್ ಪುಸ್ತಕ ಅಂತು.
ಒಂದ್ ಸುಮ್ಮನೆ ಒಂದು ಇದು ಮಾಡಕ್ಕೆ. ನಮಸ್ತೆ. ಸುಲ್ತಾನ ಚೆನ್ನಾಗಿ.
ನಾನು ಒಬ್ಬನೇ ಅಲ್ಲ, ಎಲ್ಲರಿಗೂ ಹೇಳಿ. ನೀವು ಬೇಕಾದ್ರೆ ನೀವು ಯಾವ ಗೇಟ್ ಆಮೇಲೆ ಪೇಪರ್ ಬಿದ್ದಿದ್ರೆ ನ್ಯೂಸ್ ಪೇಪರ್ ನ್ಯೂಸ್ ಪೇಪರ್ ಅದು ಬೀಳಿಸ್ಬೋದು. ನೀವು ಯಾರಿಗೂ ಫ್ರೆಂಡಿಗೆ ಹೇಳಿ, ಒಂದು ಒಂದು ಎರಡು ದಿನ, ಒಂದು ಮೂರು ದಿನ ನ್ಯೂಸ್ ಪೇಪರ್ ಬಿದ್ದರೆ, ಮೂರು ಪೇಪರ್ ಬಿದ್ದರೆ ಕನ್ಫರ್ಮ್ ಅವ್ರಿಗೆ ಈ ಮನೇಲಿ ಯಾರಿಲ್ಲ ಅಂತ ಕನ್ಫರ್ಮೇಶನ್ ಮತ್ತೆ ಫಸ್ಟು.
ಅಂದ್ರೆ ಎಲ್ಲ ನರ್ಗಿದಾನೆ. ನಮ್ಮ ಅಪ್ಪ ಬರ್ಬೇಕು ಈಗ ಹೇಳಕ್ಕೆ.
ಅದರ್ವೈಸ್ ಬೀಗ ಹೊರಗಡೆ ಹಾಕ್ಬೇಡಿ, ಬೀಗ ತೋರಿಸ್ಬೇಡಿ ಅವರಿಗೆ, ಬೀಗ ತೋರಿಸಿ ಹೊರಗಡೆ. ಶಾಂತಿನಗರದಲ್ಲಿ ನಾವು ಕರೆಗಳಿದ್ದೇವೆ. ಆಗ ಈಗ ಮೂರು ತಿಂಗಳು ನಾಲ್ಕು ತಿಂಗಳಿಂದ ಸರ್ ಈ ಮನೆ ಹೊರದು ನೂರು ನೂರು ಕೇಸ್ ಅವನಿಗೆ, ನೂರು ಕೇಸು.
ಏ ಇಲ್ಲಿ ಬೀಗ ತೆಗ್ದ್ಬಿಟ್ಟು ಆರಾಮಾಗಿ ಇಲ್ಲಿ ಎರಡು ನಿಮಿಷ ರೆಸ್ಟ್ ಮಾಡೋನೆ ಸುಸ್ತಿಗೆ, ಆಮೇಲೆ ಮತ್ತೆ ಹೋಗ್ಬಿಟ್ಟು ಮತ್ತೆ ಹೊಡ್ದವನೆ.
ಈವ್ನಿಂಗ್
ಈಸಿ ಈಸಿ ಮಾಡಿದಾನೆ, ಫುಲ್ ಸಿಂಪಲ್.
ಎಲ್ಲ ರೆಕಾರ್ಡ್ ಆಗೈತಾ?
ಎಲ್ಲ ನೀಟಾಗಿ ರೆಕಾರ್ಡ್ ಆಗಿದೆ. ಫಸ್ಟ್ ಹಿಂದ್ಗಡೆ ಟ್ರೈ ಮಾಡೋನೆ.
ಲಾಸ್ಟಿಗೆ ನೋಡಿ, ನಮಗೆ ಗೊತ್ತಿಲ್ಲ, ಹನ್ನೆರಡು ಸೀದಾ ಸ್ಟೇಷನ್ಗೆ ಹೋದ್ವಿ.
ಈಗ ಸಿ ಸಿ ಕ್ಯಾಮ್ರಾ ಆನ್ ಆಗಿದೆಯಲ್ಲ ಗೊತ್ತಾಯ್ತು.
ಹಾಸನ ನಗರದ ರಸ್ತೆಗಳಲ್ಲಿ ಯುವಕನೊಬ್ಬ ವೈಟ್ನರ್ ಮೂಸುತ್ತಾ ನಶೆಯಲ್ಲೇ ಅಲೆಯುತ್ತಿರುವುದು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಈ ಯುವಕನಿಗೆ ಹಲವು ಬಾರಿ ಎಚ್ಚರಿಕೆ ನೀಡಿದರೂ ದುಶ್ಚಟ ಮುಂದುವರಿದಿರುವುದು ಕಳವಳಕಾರಿಯಾಗಿದೆ. ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಸಮಾಜದ ಮೇಲೆ ಕೆಟ್ಟ ಸಂದೇಶ ಹರಡುವ ಭೀತಿ ವ್ಯಕ್ತವಾಗಿದೆ. ಈ ಹಿನ್ನೆಲೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಯುವಕನನ್ನು ವಶಕ್ಕೆ ಪಡೆದು ಚಿಕಿತ್ಸೆ ಒದಗಿಸಬೇಕು ಎಂಬ ಆಗ್ರಹ ಕೇಳಿಬಂದಿದೆ. ಜೊತೆಗೆ ವೈಟ್ನರ್ನ್ನು ಅಕ್ರಮವಾಗಿ ಪೂರೈಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಬಿಡಿ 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 ಅದು.
ತೋರ್ಸು ತೋರ್ಸು, ಆಯ್ತು, ನಾನೇನು ಮಾಡಲ್ಲ, ತೋರ್ಸು. ಏನಿದು?
ವೈಟ್ನರು ವೈಟ್ನರ್
ಹಾ, ಏನಕ್ಕೆ ಇಟ್ಕೊಂಡಿದೀಯಾ?
ಇಟ್ಕೊಂಡಿದೀವಿ.
ಹಾ, ತೋರ್ಸೋದು ಏನಕ್ಕೆ ಯೂಸ್ ಮಾಡ್ತೀಯ ಇದನ್ನ?
ಹಂಗೆ ಯೂಸು ಯೂಸ್ ಹಂಗೆ.
ಹಾ, ಏನಕ್ಕೆ?
ವೈಟ್ನರು.
ಯಾರು ಹೇಳೋರು ಕೇಳೋರಿಲ್ವಾ?
ಇಲ್ಲ ಇಲ್ಲ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಅಜ್ಜಂಪುರ ಕ್ರಾಸ್ ಬಳಿ ಎತ್ತಿನ ಗಾಡಿ ಡಿಕ್ಕಿಯಿಂದ ಬೈಕ್ ಸವಾರರು ಗಾಯಗೊಂಡ ಘಟನೆ ನಡೆದಿದೆ. ಅಂತರಘಟ್ಟಮ್ಮ ಜಾತ್ರೆ ಹಿನ್ನೆಲೆ ತರೀಕೆರೆ ಪಟ್ಟಣದಲ್ಲಿ ಎತ್ತಿನ ಗಾಡಿ ಓಟ ಆಯೋಜಿಸಲಾಗಿದ್ದು, ಇತಿಹಾಸ ಪ್ರಸಿದ್ಧ ದುರ್ಗಾಂಬ ದೇವಿ ಜಾತ್ರೆಗೆ ಹಳ್ಳಿಗರು ಶೃಂಗಾರ ಮಾಡಿದ ಎತ್ತಿನ ಗಾಡಿಗಳಲ್ಲಿ ತೆರಳುವುದು ವಾಡಿಕೆಯಾಗಿದೆ. ಈ ವೇಳೆ ಎತ್ತಿನ ಗಾಡಿಗಳ ಓಟವನ್ನು ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡುತ್ತಾ ಹೋಗುತ್ತಿದ್ದ ಬೈಕ್ ಸವಾರರಿಗೆ ಎತ್ತಿನ ಗಾಡಿ ಡಿಕ್ಕಿ ಹೊಡೆದು ಅವರು ಗಾಡಿ ಮಧ್ಯೆ ಸಿಲುಕಿಕೊಂಡಿದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದು, ಇಬ್ಬರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಎತ್ತಿನ ಗಾಡಿ ಡಿಕ್ಕಿಯಿಂದ ಹಲವು ಅಪಘಾತಗಳು ಸಂಭವಿಸಿರುವುದು ಆತಂಕಕ್ಕೆ ಕಾರಣವಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಾಳೂರಿನಲ್ಲಿ ನಿವೇಶನ ರಹಿತರ ಸ್ಥಿತಿ ಏ ದೇವರು ವರ ಕೊಟ್ಟರೂ ಪೂಜಾರಿ ಕೊಡಲಿಲ್ಲ ಎಂಬಂತಾಗಿದೆ. ಕೂಲಿ ಕಾರ್ಮಿಕರು ಹತ್ತಾರು ವರ್ಷಗಳಿಂದ ಸೂರು ನೀಡುವಂತೆ ಅರ್ಜಿ ಸಲ್ಲಿಸುತ್ತಲೇ ಬಂದಿದ್ದರು. ಗ್ರಾಮ ಪಂಚಾಯಿತಿ ಹೋರಾಟದ ಫಲವಾಗಿ ಎರಡು ವರ್ಷಗಳ ಹಿಂದೆ ಕಂದಾಯ ಇಲಾಖೆ ಎರಡು ಎಕರೆ ಜಾಗ ಮಂಜೂರು ಮಾಡಿತ್ತು. ಪಂಚಾಯಿತಿ ಲೇಔಟ್ ಪ್ಲಾನ್ ಮಾಡಿ ಮೂವತ್ಮೂರು ಫಲಾನುಭವಿಗಳನ್ನು ಗುರುತಿಸಿತ್ತು. ಆದರೆ ಮೂಡಿಗೆರೆಯ ಆರ್ ಬಾಬು ಅವರು ಸ್ಥಳೀಯ ಲಾರೆನ್ಸ್ ಮಾತು ಕೇಳಿ ಜಾಗ ಹಂಚಿಕೆಗೆ ಅಡ್ಡಿ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸರ್ಕಾರದಿಂದ ಮಂಜೂರಾದ ಜಾಗಕ್ಕೆ ಅಡೆತಡೆ ಸೃಷ್ಟಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸಿ ಬದುಕುವ ಹಕ್ಕು ನಮಗೂ ಇದೆ ಎಂದು ಕಣ್ಣೀರಿಟ್ಟಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೊರಡಿಸಿರುವ ಸುತ್ತೋಲೆ ವಿರುದ್ಧ ಕಾಂಗ್ರೆಸ್ ಶಾಸಕ ಕೆಎಂ ಶಿವಲಿಂಗೇಗೌಡ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಡಾಕ್ಟರ್ನ ತಗೊಂಡು ನೀವು ಅವರನ್ನು ಖಾಸಗಿ ಆಸ್ಪತ್ರೆಗಳಲ್ಲಿ ಹೋಗಿ ಕೆಲಸ ಮಾಡಿ ಅಂದರೆ ಅದು ತಪ್ಪು ಎಂದು ಅವರು ಹೇಳಿದರು. ರೋಗಿಗಳು ಬಂದಾಗ ಸರ್ಕಾರಿ ಆಸ್ಪತ್ರೆ ಬಿಟ್ಟು ನರ್ಸಿಂಗ್ ಹೋಂಗೆ ವೈದ್ಯರು ಹೋದರೆ ಇಲ್ಲಿ ಯಾರು ಚಿಕಿತ್ಸೆ ನೀಡುತ್ತಾರೆ ಎಂದು ಪ್ರಶ್ನಿಸಿದರು. ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಜನರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಿರುವುದು ದುರಂತ ಎಂದರು. ಸರ್ಕಾರಿ ಆಸ್ಪತ್ರೆಗೆ ಅಂತ ಮೆಡಿಸಿನ್ ಕೊಡ್ತೀರಿ, ಅವರು ಅದನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಮಾರಿ ದುಡ್ಡು ತಗೋತಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಸೇವೆ ಅಗತ್ಯವಿದ್ದು ಶಿಫ್ಟ್ ವೈಸ್ ವೈದ್ಯರನ್ನು ನಿಯೋಜಿಸಬೇಕು ಎಂದು ಸಲಹೆ ನೀಡಿದರು.
ಸರ್ಕಾರದಿಂದ ಆಸ್ಪತ್ರೆ ಮೆಡಿಸಿನ್ ಕೊಡ್ತೀರಿ, ಆ ಮೆಡಿಸಿನ್ಸ್ಗಳೆಲ್ಲ ಅವ್ರು ತಗೊಂಡು ಆ ಖಾಸಗಿ ನರ್ಸಿಂಗ್ ಹೋಮಲ್ಲಿ ಕೊಟ್ಟು ದುಡ್ಡು ಇಸ್ಕೊತಾರೆ. ಆರೋಗ್ಯ ಸಚಿವರೇ, ಉತ್ತರ ಒದಗಿಸಿದಿರಿ. ನನ್ನ ಅಭಿಪ್ರಾಯ ಏನು ಅಂದ್ರೆ, ನೀವು ಸುತ್ತೋಲೆ ಹೊಂಡಿಸಿರೋದೇ ತಪ್ಪು. ಸರ್ಕಾರಿ ಡಾಕ್ಟರ್ನ ತಗೊಂಡು ಆ ಸರ್ಕಾರಿ ಡಾಕ್ಟರ್ಗಳನ್ನ ನೀವು ಖಾಸಗಿ ಆಸ್ಪತ್ರೆ ಮೇಲೆ ಹೋಗಿ ಅವ್ರು ಕೆಲಸ ಮಾಡಿ ಅಂದ್ರೆ ಅಲ್ಲಿ ಪೇಷಂಟ್ ಸರ್ಕಾರಿ ಆಸ್ಪತ್ರೆಗೆ ಬಂದಿರ್ತಾರೆ, ಖಾಸಗಿ ನರ್ಸಿಂಗ್ ಅವ್ರ ನರ್ಸಿಂಗ್ ಹೋಮ್ಗೆ ಒಂದು ಪೇಷಂಟ್ ಬರುತ್ತೆ, ಯಾವ್ದೋ ಪೇಷಂಟು ತಕ್ಷಣ ಸರ್ಕಾರಿ ಆಸ್ಪತ್ರೆ ಬಿಟ್ಬಿಟ್ಟು ತಕ್ಷಣ ಹೊಟ್ಟೆ ಬಿದ್ದು ಆ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಆಮೇಲೆ ಐದು ಗಂಟೆ ಆದ್ಮೇಲೆ ಯಾವುದೇ ನರ್ಸಿಂಗ್ ಸರ್ಕಾರಿ ಡಾಕ್ಟರ್ನ ನೀವು ಅವ್ರಿಗೆ ಏನೋ ಹೆಚ್ಚಿಂದ ಅದೇನೋ ಟಿ ಎ ಡಿ ಅದೇನೋ ಕೊಡ್ಬೇಕಂತ ಅವ್ರ ಡಾಕ್ಟರ್ ನಾನು ಕೇಳ್ತೀನಿ, ಏನ್ರಿ ಯಾತಕ್ಕೋಸ್ಕರ ಹಿಂಗ್ ಹೋಗಿ ಖಾಸಗಿ ನರ್ಸಿಂಗ್ ಹೋಮಿಗೆ ಬರಕ್ ಕೇಳ್ತೀರಿ ಎಲ್ಲಾರ್ನು, ಎಲ್ಲ ಪೇಷಂಟ್ಸ್ಗಳನ್ನು ಖಾಸಗಿ ನರ್ಸಿಂಗ್ ಹೋಮಿಗೆ ಬಲ್ಲಿ ಅಂತೇಳಿ ಅಲ್ಲಿ ದುಡ್ಡು ಇಸ್ಕೊಂಡು ಟ್ರೀಟ್ಮೆಂಟ್ ಕೊಡೋದಾದ್ರೆ ಸರ್ಕಾರಿ ಆಸ್ಪತ್ರೆ ಹಾಕ್ಬೇಕು.
ಅವ್ರಿಗೆ ಏನ್ ಫೆಸಿಲಿಟೀಸ್ ಬೇಕು ಕೊಟ್ಟು ಆಮೇಲೆ ಏನ್ ಮಾಡ್ತಾರೆ ಗೊತ್ತಾ? ರಾತ್ರಿ ಹೊತ್ತು ಐದು ಗಂಟೆ ಆದ್ಮೇಲೆ ಎಲ್ಲಾ ಡಾಕ್ಟರ್ ಹೋಗ್ತಾರೆ. ಯಾರನ್ನಾರ ಒಬ್ರು ಅನಾಸ್ಲಿಸಿಯಾ ಡಾಕ್ಟರ್ನಲ್ಲಿ ಇಡ್ತಾರೆ. ಒಬ್ಬ ಅನಾಸ್ಲಿಸಿಯಾ ಡಾಕ್ಟ್ರು ಆಕ್ಸಿಡೆಂಟ್ ಆಗಿ ಬಂದ್ರೆ ಟ್ರೀಟ್ಮೆಂಟ್ ಕೊಡಕ್ಕಾಗತ್ತಾ ಅವ್ರ ಕೈಲಿ? ಒಬ್ಬ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡಕ್ಕಾಗತ್ತಾ? ಸರ್ಕಾರಿ ಆಸ್ಪತ್ರೆಯಲ್ಲಿ shift night and day, night and day. ನಾ ಬೆಳಿಗ್ಗೆ ನಾಲ್ಕು ಜನ ಫೆಸಿಲಿಟೀಸ್ ಇದ್ರೆ ಸಾಯಂಕಾಲ ನಾಲ್ಕು ಜನ ಫೆಸಿಲಿಟೀಸ್ ಇರ್ಬೇಕು. ಆ ತರ ಮಾಡಿ ಸರ್ಕಾರಿ ಸೇವೆನ ಒದಗಿಸಿದ್ರೆ ನಿಜವಾಗ್ಲೂ ಉಳ್ಕತ್ತಾರೆ. ಖಾಸಗಿ ನರ್ಸಿಂಗ್ ಹೋಮ್ಗಳಿಗೆ ಹೋಗಿ ಇವತ್ತು ಅರ್ಧ ಜನ ಏನಾರ ಆರ್ಥಿಕ ಸಂಕಷ್ಟಕ್ಕೆ ಬಡವರು ಸಿಗಾಕೊಂಡಿದ್ರೆ ಈ ಆರೋಗ್ಯ ಇಲಾಖೆಯ ಖಾಸಗಿ ನರ್ಸಿಂಗ್ ಹೋಮ್ನಲ್ಲಿ ನಡೆಯತಕ್ಕಂತ ಅವ್ಯವಸ್ಥೆಯಿಂದ, ಅವ್ಯವಸ್ಥೆ ಅಂತಲಾರು ಹೇಳೋಣ, ಅವ್ರ ದುರಾಸ್ ದುರಾಸೆ ಅಂತಲಾರು ಹೇಳೋಣ, ಅದೇನೋ ಬಟ್ ಸೇವೆ ಕೊಡ್ತಾವ್ರ ಅವರು, ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತಾರ ಅವರು.
ಓಕೆ ಮಂತ್ರಿಗಳೇ, ಆಯ್ತು, ಪ್ರಶ್ನೆ ಏನು ಶಿವಲಿಂಗ ಅವ್ರೆ?
ಪ್ರಶ್ನೆ ಎಲ್ಲ ಇದು ಏನಾದ್ರೂ ಮಾಡಿ ಆ ಡಾಕ್ಟರ್ಗಳ ಇದನ್ನ ಮಾಡಿ ಕಡ್ಡಾಯವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವರು ಸೇವೆನ ಶಿಫ್ಟ್ ಮಾಡ್ಲಿ.
ಓಕೆ, ಆಯ್ತು
ಹೆಚ್ಚಿಗೆ ಒತ್ತು ಮಾಡೋದ್ ಬೇಡ, ಮೂರ್ ಶಿಫ್ಟ್ ಮಾಡಿ. ಡಾಕ್ಟರ್ ಹೊಟ್ಟೆ ಎಲ್ಲಿಗೂ ಹೋಗಲ್ಲ, ಡಾಕ್ಟರ್ ಬೇಕಾದಷ್ಟು ಚೆನ್ನಾಗ್ಯಾರ ಈಗ.
ಆಯ್ತು
ಸಾ ಐದ್ ಸಾವಿರ ಜನ ವರ್ಷಕ್ಕೆ ಎಂ ಬಿ ಬಿ ಎಸ್ ಮಾಡಿದಾರೆ ಹೊರಗೆ ಬರ್ತಾವ್ರೆ. ಡಾಕ್ಟರ್ಗಳು ಎಲ್ಲಿಗೂ ಹೋಗ್ತಿಲ್ಲ, ಡಾಕ್ಟ್ರು ಇರ್ತಾರೆ.
ಆಯ್ತು, ಅವ್ರು ಹೇಳ್ತಾರಲ್ಲ
ಅದರಿಂದ ದಯವಿಟ್ಟು ಇದನ್ನ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ಆ ಜನಗಳ ಗೋಳು. ಆಮೇಲೆ ಸರ್ಕಾರದಿಂದ ಆಸ್ಪತ್ರೆ ಮೆಡಿಸಿನ್ ಕೊಡ್ತೀರಿ, ಆ ಮೆಡಿಸಿನ್ಸ್ ಗಳೆಲ್ಲ ಅವ್ರು ತಗೊಂಡು ಆ ಖಾಸಗಿ ನರ್ಸಿಂಗ್ ಹೋಮಲ್ಲಿ ಕೊಟ್ಟು ದುಡ್ಡು ಇಸ್ಕೊತಾರೆ.
ಮಂತ್ರಿಗಳೇ.
ಇದು ನಾವು ವಾಸ್ತವವಾಗಿ ಕಂಡಿರ್ತಕ್ಕಂಥದ್ದು. ನಾ ಡಾಕ್ಟರ್ ತಪ್ಪು ಅಂತ ಹೇಳಲ್ಲ, ಯಾರ್ದು ತಪ್ಪಲ್ಲ.
ಮಾನ್ಯ ಆಯ್ತು ಗೌಡ್ರೆ,
ಈ ವ್ಯವಸ್ಥೆನ ದಯಮಾಡಿ ತಪ್ಪಿಸ್ಬೇಕು.
ನಿಮ್ಮ ಕಳಕಳಿ ಕಾಳಜಿ ಅರ್ಥ ಆಗಿದೆ.
ಹಾ.
ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ವಿಶೇಷ ಕ್ಷಣ ಕಂಡುಬಂದಿತು. ವಿದ್ಯಾರ್ಥಿಗಳ ಸಾಲಿನಲ್ಲಿ ಕುಳಿತು ಮಾಜಿ ಸಚಿವ ಸಿಟಿ ರವಿ ಪಿಎಚ್ಡಿ ಪದವಿ ಸ್ವೀಕರಿಸಿದರು. ರಾಜ್ಯಶಾಸ್ತ್ರ ವಿಷಯದಲ್ಲಿ ಪಿಎಚ್ಡಿ ಪಡೆದಿರುವ ಸಿಟಿ ರವಿ ಮೈಸೂರು ಮುಕ್ತ ವಿಶ್ವವಿದ್ಯಾಲಯದಿಂದ ಸಂಶೋಧನೆ ಪೂರ್ಣಗೊಳಿಸಿದ್ದಾರೆ. ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರ ಕಾಲಿಗೆ ನಮಸ್ಕರಿಸಿ ಅವರು ಪದವಿ ಪಡೆದರು. ರಾಜಕೀಯದಲ್ಲಿ ಸಕ್ರಿಯವಾಗಿರುವುದರಿಂದಲೇ ರಾಜ್ಯಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡೆ ಎಂದು ಅವರು ಹೇಳಿದರು. ಡಾಕ್ಟರ್ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಪಿಎಚ್ಡಿ ಪೂರ್ಣಗೊಳಿಸಿದ್ದು, ನಾಲ್ಕು ವರ್ಷಗಳಲ್ಲಿ ಸಂಶೋಧನೆ ಮುಗಿಸಿದ್ದೇನೆ ಎಂದು ಸಿಟಿ ರವಿ ಮಾಹಿತಿ ನೀಡಿದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಎನ್ಸಿಬಿ ಅಧಿಕಾರಿಗಳ ದಾಳಿ ನಂತರ ಮೈಸೂರು ನಗರಾದ್ಯಂತ ಪೊಲೀಸ್ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಮೈಸೂರಿನಲ್ಲಿ ಡ್ರಗ್ಸ್ ಶಂಕೆ ಹಿನ್ನೆಲೆ ಡ್ರಗ್ಸ್ ಹಂಟ್, ಫ್ಯಾಕ್ಟರಿಗಳು, ಗೋದಾಮುಗಳಲ್ಲಿ ಶ್ವಾನದಳ ಸರ್ಚಿಂಗ್. ಹಾಸನದಲ್ಲಿ ಕಳ್ಳರ ಹಾವಳಿ, ಶಿಕ್ಷಕರ ಕಾಲೋನಿಯಲ್ಲಿ ಮನೆ ಮತ್ತು ಅಂಗಡಿಗೆ ಕನ್ನ, ನಗರದಲ್ಲಿ ಕಳ್ಳತನ ಹೆಚ್ಚಳ, ಪೊಲೀಸರ ಕಾರ್ಯಕ್ಷಮತೆ ಕುರಿತು ಸಾರ್ವಜನಿಕರ ಅಸಮಾಧಾನ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೊರಡಿಸಿರುವ ಸುತ್ತೋಲೆ ವಿರುದ್ಧ ಕಾಂಗ್ರೆಸ್ ಶಾಸಕ ಕೆಎಂ ಶಿವಲಿಂಗೇಗೌಡ ತೀವ್ರ ಆಕ್ರೋಶ. ಶಿಫ್ಟ್ ವೈಸ್ ವೈದ್ಯರನ್ನು ನಿಯೋಜಿಸಲು ಸಲಹೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.